ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ಆದೇಶದಂತೆ ಅಣ್ಣ ಮಾವಳಿಶಂಕರವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಬೆಂಗಳೂರು ನ ಇದು ನ ಜಿಲ್ಲಾ ಸಮಿತಿ ರಾಜ್ಯ ಸಮಿತಿ ಮತ್ತು ತಾಲೂಕು ಸಮಿತಿ ಒಳಗೊಂಡಂತೆ ಸುಮಾರು ಒಂದು ಇನ್ನೂರು ಜನ ಸೇರಿ ನಾವು ಒಂದು ಅಧ್ಯಯನ ಶಿಬಿರವನ್ನು ಮಾಡಬೇಕಂತ ರಾಜ್ಯ ಸಂಸ್ಥೆಯ ಆದೇಶದಂತೆ ಮಾಡ್ತಾಯಿದ್ದೀವಿ ಸ್ಥಳ ಬಂದು ಇದು ಬನ್ನೇರಘಟ್ಟ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಸ್ನೇಹಿತರೆ ಏನು ಇವಾಗ ರಾಜ್ಯ ಇದು ದೇಶದಲ್ಲಿ ನಮ್ಮ ಭಾರತ ದೇಶದಲ್ಲಿ ಆರ್ ಎಸ್ ಎಸ್ ನೂರು ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಐವತ್ತು ವರ್ಷ ಅರ್ಧ ಶತಮಾನಗಳಾಗಿವೆ ಈ ಅರ್ಧ ಶತಮಾನಗಳನ್ನು ಒಳಗೊಂಡು ಏನೂ ಆಗಿತ್ತು ಅಸ್ಪೃಶ್ಯತೆಯನ್ನು ನಿರ್ವಹಣೆ ಮಾಡೋದಕ್ಕಾಗಿ ಹಾಗೆ ಜೀತ ಪದ್ಧತಿ ರದ್ದು ಮಾಡೋದಕ್ಕಾಗಿ ಆಮೇಲೆ ಭೂಮಿ ಭೂಮಿಯ ವಿಚಾರವಾಗಿ ಈ ಶಿಕ್ಷಣ ವಿಚಾರವಾಗಿ ಹೀಗೆ ಅನೇಕ ಸಮಸ್ಯೆಗಳನ್ನು ಒಳಗೊಂಡೆ ಮೂಲಭೂತ ಸಮಸ್ಯೆಗಳನ್ನು ಒಳಗೊಂಡಂತೆ ವಿಚಾರಗಳನ್ನು ಈಗಾಗಲೇ ಕೆಲವೊಂದು ಒಂದು ಏಯ್ಟಿ ಪರ್ಸೆಂಟು ನಮ್ಮ ರಾಜ್ಯದಲ್ಲಿ ಇದು ಆಗಿದೆ ನಂತರ ನಾವು ಮೂರು ವರ್ಷಗಳಿಗೊಮ್ಮೆ ನಾವು ಒಂದು ಅಧ್ಯಯನ ಶಿಬಿರ ಮಾಡ್ತಾಯಿದ್ದೀವಿ ನಾವು ಏನು ಮಾಡಿದ್ದೀವಿ ನಾವು ಇದು ನಾವು ರಾಜ್ಯದಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಯಾವ ಯಾವ ರೀತಿ ಬಗೆಹರಿಸಿದ್ದೀವಿ ಅನ್ನೋದಕ್ಕಾಗಿ ನಾವು ಒಂದು ಅಧ್ಯಯನ ಶಿಬಿರದಲ್ಲಿ ನಾವು ಅದನ್ನು ಪ್ರಸ್ತಾಪ ಮಾಡ್ತಾಯಿದ್ದೀವಿ ಅನೇಕ ವಿಚಾರವಂತರು ಬರ್ತಾಯಿದ್ದಾರೆ ಸೊ ರಾಜ್ಯದ ಇವಾಗ ಕವಿಗಳು ಬರ್ತಾ ಇದ್ದಾರೆ ರಾಜ್ಯದ ಕವಿಗಳು ಇದು ಶಿಕ್ಷಣ ತಜ್ಞರು ಬರ್ತಾ ಇದ್ದಾರೆ ಮಹಿಳಾ ಮಹಿಳಾ ತಜ್ಞರು ಬರ್ತಾ ಇದ್ದಾರೆ ಮತ್ತು ಸಮಾಜ ಕಲ್ಯಾಣ ವಿಚಾರದ ವಿಚಾರವಾಗಿ ಇದು ಅಧ್ಯಯನ ಶಿಬಿರ ಅಧ್ಯಯನ ಮಾಡಿದಂಥ ಮೇಧಾವಿಗಳು ಸಹ ಬರ್ತಾ ಇದ್ದಾರೆ ಆ ವಿಚಾರನ ಒಳಗಂಟೆ ಮೂರು ದಿನಗಳ ಅಧ್ಯಯನ ಶಿಬಿರವನ್ನು ನಾವು ಈ ರಂಗನಾಥ ಟೆಂಪಲ್ ಇದು ರಂಗನಾಥ ಕಲ್ಯಾಣ ಮಂಟಪದಲ್ಲಿ ನಾವು ಇದ್ದೀವಿ ಅಂತ ಹೇಳ್ತಾ ಈಗಾಗಲೇ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬರ್ತಾ ಇರುವುದರಿಂದ ನಾವು ಅದನ್ನು ಯಶಸ್ವಿ ಮಾಡಬೇಕಂತ ನಾವು ಕೇಳೋದಕ್ಕೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನನ್ನ ನಮಸ್ಕಾರವನ್ನು ಹೇಳ್ತಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ವತಿಯಿಂದ ನಮ್ಮ ರಾಜ್ಯ ನಾಯಕರಾದಂಥ ಮಾವಳ್ಳಿ ಶಂಕರ್ಜಿರವರ ನೇತೃತ್ವದಲ್ಲಿ ಒಂದು ರಾಜ್ಯ ಮಟ್ಟದ ಪದಾಧಿಕಾರಿಗಳ ಮೂರು ದಿನಗಳ ಒಂದು ಅಧ್ಯಯನ ಶಿಬಿರವನ್ನು ನಾವು ಈ ಒಂದು ಈ ಬನ್ನೇರುಘಟ್ಟದಲ್ಲಿನ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಮೂರು ದಿನಗಳ ಒಂದು ಅಧ್ಯಯನ ಶಿಬಿರವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಮಾವಳ್ಳಿ ಶಂಕರ್ಜಿರವರು ವಹಿಸ್ಕೊಳ್ಳಿದ್ದಾರೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ದಲಿತ ಚಳುವಳಿಯ ಚೇತನವಾಗಿದ್ದಂಥ ಬಿ ಕೃಷ್ಣಪ್ಪರವರ ಧರ್ಮಪತ್ನಿಯಾದಂಥ ಶ್ರೀಮತಿ ಇಂದಿರಾ ಕೃಷ್ಣಪ್ಪರವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಲಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯುಳ್ಳಂಥ ಹಾಡುಗಾರರುಗಳು ಮತ್ತು ನಮ್ಮ ರಾಜ್ಯದ ಅನೇಕ ಸಾಹಿತಿಗಳು ಲೇಖಕರು ಸಹ ಈ ಒಂದು ಮೂರು ದಿನಗಳ ಶಿಬಿರದಲ್ಲಿ ನಮ್ಮೊಡನೆ ನಮ್ಮೊಡನೆ ಇದ್ದು ಅವರ ಒಂದು ವಿಚಾರವನ್ನು ಮಂಡ್ಯ ಮಂಡನೆಯನ್ನು ಸಹ ಮಾಡಲಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಶಿಬಿರವನ್ನು ಆಯೋಜನೆ ಮಾಡಿರೋಂಥ ಉದ್ದೇಶ ಏನು ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ ಸಮಿತಿ ಒಂದು ಮಾದರಿಯಾದಂಥ ಜನಪರ ಚಳುವಳಿಯಾಗಿದ್ದು ಕಾರ್ಯಕರ್ತರಿಗೆ ಸಂಘಟನೆ ಬಗ್ಗೆ ತಿಳಿಸೋದರ ಜೊತೆಗೆ ಮತ್ತು ಇತಿಹಾಸದನ್ನ ತಿಳ್ಕೊ ಚರಿತ್ರೆಯನ್ನು ನಾವು ತಿಳ್ಕೊಂಬರ ತಿಳ್ಕೊಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರೋದರಿಂದ ಮತ್ತು ಈ ಈ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಯಾವ ದಿಕ್ಕಿನ ದಿಕ್ಕಿನಲ್ಲಿ ಸಾಗ್ತಾ ಇದೆ ಯುವ ಜ ಯುವ ಜನರ ಒಂದು ನಾಯಕತ್ವ ಯಾವ ರೀತಿ ಪಡ್ಕೋಬೇಕು ಮತ್ತು ಹೋರಾಟಗಳಲ್ಲಿ ಯಾವ ರೀತಿ ಭಾಗವಹಿಸ್ಬೇಕು ಮತ್ತು ಮಹಿಳಾ ನಾಯಕತ್ವವನ್ನು ಯಾವ ರೀತಿ ಈ ರಾಜ್ಯದಲ್ಲಿ ತಗೊಬೇಕು ಮತ್ತು ಯಾವ ರೀತಿ ಚಳುವಳಿಯನ್ನು ಮುನ್ನಡೆಸಬೇಕು ಅನ್ನೋ ವಿಚಾರಗಳ ಜೊತೆಗೆ ಜೊತೆ ಜೊತೆಗೆ ಹಲವಾರು ಒಂದು ಎಂಟು ಗೋಷ್ಠಿಗಳನ್ನು ನಾವು ಈ ಒಂದು ಮೂರು ದಿನಗಳ ಒಂದು ಅಧ್ಯಯನ ಶಿಬಿರದಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಾಡಿನ ಅನೇಕ ಜನಪರ ಚಿಂತಕರು ಸಾಹಿತಿಗಳು ಭಾಗವಹಿಸ್ತಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ದಿನ ಇಲ್ಲಿ ಈ ಒಂದು ಗೋಷ್ಠಿಯನ್ನು ಕರೆದಿದ್ದೀವಿ ಪತ್ರಿಕಾಗೋಷ್ಠಿಯನ್ನು ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರು ಮಿತ್ರರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ ಜೈ ದೀವಿ ಈಗಾಗಲೇ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಜಿಗಳ ಶ್ರೀರಾಮಣ್ಣರು ಮತ್ತು ಜಿಲ್ಲಾ ಸ ಸಂಚಾಲಕರಾಗಿರ್ತಕ್ಕ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಂಪಂಗಿರಮಣ್ಣವರು ಈಗಾಗಲೇ ವಿಷಯವನ್ನು ನಿಮಗೆ ಹೇಳಿದ್ದಾರೆ ಕರ್ನಾಟಕ ದಲಿತಂಗರ್ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಅಧ್ಯಯನ ಶಿಬಿರವನ್ನು ಹದಿನೈದು ಹದಿನಾರು ಹದಿನೇಳು ಮೂರು ದಿವಸಗಳ ಕಾಲ ರಾಜ್ಯ ಸಮಿತಿ ಆಯೋಜನೆಯನ್ನು ಮಾಡಿದೆ ಆ ಒಂದು ಅಧ್ಯಕ್ಷತೆಯನ್ನು ನೇತೃತ್ವವನ್ನು ಶ್ರೀ ರಾಜ್ಯ ಪ್ರಧಾನ ಸಂಚಾಲಕ ಈ ಚಳುವಳಿಯ ರಾಜ್ಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಮಾವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ಈ ಒಂದು ಅಧ್ಯಯನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ಅಧ್ಯಯನ ಶಿಬಿರದ ಉದ್ದೇಶ ಏನಂತೇಳಿದ್ರೆ ದಲಿತ ಚಳುವಳಿ ಪ್ರಾರಂಭ ಆಗಿ ಇನ್ನೇನು ಐವತ್ತು ವರ್ಷಗಳಾಗಿದೆ ಆ ಐವತ್ತು ವರ್ಷಗಳಲ್ಲಿ ಚಳುವಳಿ ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೇನಿತ್ತು ಅದು ಅಸ್ಪೃಶ್ಯತೆ ಆಗಿರ್ಬೋದು ಆಗ್ಬೋದು ಜಾತೀಯತೆ ಆಗಿರ್ಬೋದು ಮತ್ತು ಭೂಮಿಯ ಸಮಾನ ಹಂಚಿಕೆ ಆಗಿರ್ಬೋದು ದೇವದಾಸಿ ಪದ್ಧತಿ ಆಗಿರ್ಬೋದು ಇಂಥ ಅನೇಕ ಮೂಢನಂಬಿಕೆಗಳ ವಿರುದ್ಧ ಅದು ಹೋರಾಟವನ್ನು ಅನೇಕ ನಮ್ಮ ಹಿರಿಯರು ಅದನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪರಾಗಿರ್ತಕ್ಕಂಥ ಬಿ ಕೃಷ್ಣಪ್ಪನವರ ಹಾದಿಯಾಗಿ ದೇವನೂರು ಮಹಾದೇವ್ರ ಸಾವಿರಾಗಿರ್ಬೋದು ಕವಿಗಳಾಗಿರ್ತಕ್ಕಂಥ ದೇವನೂರು ಮಹಾದೇವರವರಾಗಿರ್ಬೋದು ಅಥವಾ ಸಿದ್ಧಲಿಂಗಯ್ಯರಾಗಿರ್ಬೋದು ಇನ್ನು ಅನೇಕ ಲೇಖಕರು ಕವಿಗಳು ಕೂಡ ಅದನ್ನು ಯಶಸ್ವಿಯಾಗಿ ಈ ಕರ್ನಾಟಕದ ಜನತೆಗೆ ಅದನ್ನು ಅವರ ಜೀವವನ್ನು ಮುಡಿಬಾಗಿಟ್ಟಿರ್ತಕ್ಕಂಥದ್ದು ಅದು ದೊಡ್ಡ ಇತಿಹಾಸ ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಏನು ಈ ಇತ್ತೀಚೆಗೆ ನಡೆದಿರ್ತಕ್ಕಂಥ ನಮ್ಮ ಒಳಮೀಸ್ಲಾತಿ ಆಗಿರ್ಬೋದು ಆ ಅಷ್ಟು ಸಮುದಾಯಗಳಲ್ಲಿ ಇವತ್ತು ಒಡಕಂಡು ಉಂಟಾಗಿರ್ತಕ್ಕಂಥದ್ದು ಮತ್ತು ಅದರ ಐಕ್ಯತೆಯನ್ನು ಹೇಗೆ ನಾವು ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಒಂದು ಅಧ್ಯಯನ ಶಿಬಿರದಲ್ಲಿ ಚರ್ಚೆಯನ್ನು ವಹಿಸಲಾಗ್ತದೆ ಮತ್ತು ಅಂಬೇಡ್ಕರ್ವಾದ ಸಂವಿಧಾನ ಜಾತ್ಯತೀತ ಕೋಮುವಾದ ಮತ್ತು ಮಹಿ ಅಂಬೇಡ್ಕರ್ ಚಳವಳಿಯಲ್ಲಿ ಮಹಿಳಾ ಪಾತ್ರಗಳ ಏನು ಮತ್ತು ಇವತ್ತು ಉನ್ನತ ಶಿಕ್ಷಣಗಳಲ್ಲಿ ಆಗಿರ್ತಕ್ಕಂಥ ದಲಿತ ವಿದ್ಯಾರ್ಥಿಗಳ ಆತ್ಯ ಆತ್ಮಹತ್ಯೆಗಳ ವಿಚಾರ ಆಗಿರ್ಬೋದು ಅಥವಾ ಸಮಾನ ಪಾಲಕ ಹಂಚಿಕೆಯಲ್ಲಿರ್ಬೋದು ಇಂಥ ಅನೇಕ ವಿಚಾರಗಳನ್ನು ಇವತ್ತು ಈ ಅಧ್ಯಯನ ಶಿಬಿರದಲ್ಲಿ ಅನೇಕ ಬುದ್ಧಿಜೀವಿಗಳು ಕವಿಗಳು ಬರಹಗಾರರು ಹೋರಾಟಗಾರರು ಕಲಾವಿದರು ಹಾಡುಗಾರರು ಇವರೆಲ್ಲ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಮತ್ತು ಅಧ್ಯಾಯ ವಿವಿಧ ಚರ್ಚೆಗಳನ್ನು ಮತ್ತು ನಮ್ಮ ಮಾರ್ಗ ಏನಿರಬೇಕು ಮತ್ತು ಈಗಿರ್ತಕ್ಕಂಥ ಸಮಸ್ಯೆಗಳನ್ನು ಈಗಾಗಲೇ ಅದು ಅಂದಿನ ಕಾಲಕ್ಕೆ ವಿ ಕೃಷ್ಣಪ್ಪನವರು ಅದನ್ನು ಸಂಸ್ಥಾಪನೆ ಮಾಡಿದ ನಂತರ ಅದು ಕೇವಲ ಅಸ್ಪೃಶ್ಯತೆ ದೌರ್ಜನ್ಯ ಜಾತೀಯತೆ ಮೌಢ್ಯಗಳ ವಿರುದ್ಧ ಮಾತ್ರ ಅದು ಹೋರಾಟವನ್ನು ಮಾಡ್ತಿತ್ತು ತದನಂತರ ಅದು ಎಲ್ಲ ಜಾತಿ ಧರ್ಮಗಳು ಕೂಡ ಈ ಯಾವುದೇ ಒಂದು ಸ್ಥಳದಲ್ಲಿ ದೌರ್ಜನ್ಯ ಯಾವುದೇ ಜಾತಿ ವಿರುದ್ಧ ಧರ್ಮದ ವಿರುದ್ಧ ಏನಾದರೂ ಮಾಡಿದ್ರೆ ಅಲ್ಲಿ ದಲಿತ ಸಂಘರ್ಷ ಸಮಿತಿ ಆ ಒಂದು ಹೋರಾಟವನ್ನು ಆ ಒಂದು ದೌರ್ಜನ್ಯವನ್ನು ಖಂಡಿಸ್ತಾ ಅದು ಆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಅದನ್ನು ಹಿಮ್ಮಟ್ಟಿಸ್ತಾ ಆ ಒಂದು ಕಾರ್ಯಕ್ರಮ ಯಶಸ್ವಿ ಗಳಿಸಿ ಈ ನಾಡಿಗೆ ಅನೇಕ ಒಂದು ಕಾರ್ಯಕ್ರಮಗಳನ್ನು ಅದು ಭೂ ಹೋರಾಟಗಳಾಗಿರ್ಬೋದು ದೌರ್ಜನ್ಯದ ವಿರುದ್ಧ ವಿರುದ್ಧ ಹೋರಾಟಗಳಾಗಿರ್ಬೋದು ಅತ್ಯಾಚಾರದ ವಿರುದ್ಧ ಹೋರಾಟಗಳಾಗಿರ್ಬೋದು ಅಥವಾ ಸರ್ಕಾರದ ನೀತಿ ನಿಯಮಗಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ದಲಿತ ಸಂಗರ್ ಸಮಿತಿ ಇದುವರೆಗೂ ಅದನ್ನು ರಚನೆ ಮಾಡ್ತಾ ಪ್ರತಿಪಾದನೆ ಮಾಡ್ತಾ ಬಂದಿರತಕ್ಕಂಥದ್ದು ಈ ಚಳುವಳಿಯ ದೊಡ್ಡ ಇತಿಹಾಸ ಸೊ ಹಾಗಾಗಿ ಮತ್ತೆ ಈ ಚಳುವಳಿಯನ್ನು ನಾವು ಯಾವ ದಿಕ್ಕಿನಲ್ಲಿ ಹೋಗಬೇಕು ನಾವು ಯಾವ ಸಮಸ್ಯೆಗಳನ್ನು ಎತ್ಕೊಂಡು ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಒಂದು ಅಧ್ಯಯನ ಶಿಬಿರದಲ್ಲಿ ತುಂಬ ಚರ್ಚೆಗೊಳ್ಪಡ್ತಕ್ಕಂಥ ವಿಷಯವಾಗಿ ಇವತ್ತು ನಾವು ಈ ಕಾರ್ಯ ಈ ಅಧ್ಯಯನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ ಹೀಗಾಗಿ ಈ ಕಾ ಈ ಅಧ್ಯಯನ ಶಿಬಿರದ ಎಲ್ಲ ಸುಮಾರು ಎಂಟು ಗೋಷ್ಠಿಗಳಿದ್ದಾವೆ ಅದರಲ್ಲಿ ಇಂದ್ರ ಶ್ರೀಮತಿ ವಿ ಕೃಷ್ಣಪ್ಪನವರ ಧ್ ಧರ್ಮಪತ್ನಿಯಾಗಿರ್ತಕ್ಕಂಥ ಇಂದಿರಾ ಕೃಷ್ಣಪ್ಪನವರು ಉದ್ಘಾಟನೆಯನ್ನು ಮಾಡ್ತಾರೆ ಮತ್ತು ಅಬ್ಗರೆ ತಿಮ್ಮರಾಜ್ರವರು ಸುಬ್ಬು ವಲಯಾರ್ರವರು ನಂದ್ಕುಮಾರ್ರವರು ರಗಿ ಬಾಗಿ ಬಾಗಿ ಇನ್ನು ಮುಂತ ಆಮೇಲೆ ಅಂತಾರಾಷ್ಟ್ರೀಯ ಆಡುಗಾರರಾಗಿರ್ತಕ್ಕಂಥ ಜನ್ನೀರವರು ಜನಾರ್ದನ್ ಜನ್ನೀರ್ ಅವರು ಆಮೇಲೆ ಪಿಚ್ಚಳ್ಳಿ ಶ್ರೀನಿವಾಸ ಸಾರು ಇವರೆಲ್ಲ ಸಹ ಪಾಲ್ಗೊಳ್ತಾ ಇದ್ದಾರೆ ಈ ಒಂದು ವಿಷಯವನ್ನು ಅಧ್ಯಯನದ ವಿಚಾರವನ್ನು ನೀವು ಎಲ್ಲ ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ನೀವು ನಮಗೆ ಹೆಚ್ಚು ಪ್ರಸಾರವನ್ನು ಮಾಡಿ ಈ ಚಳುವಳಿಯನ್ನು ಈ ಕರ್ನಾಟಕಕ್ಕೆ ಮತ್ತಷ್ಟು ನಾವು ಹೋರಾಟವನ್ನು ಮಾಡೋದಕ್ಕೆ ಪ್ರೇರಣೆಯಾಗಿ ನೀವೆಲ್ಲ ಕೂಡ ಹೆಚ್ಚು ಪ್ರಚಾರವನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೀನಿ ಜೈ ಭೀಮ್ ಕರ್ನಾಟಕದಲ್ಲಿ ಸಂಘ ಸಮಿತಿ ಅಂಬೇಡ್ಕರ್ವಾದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಬಂಧುಗಳೇ ಏನೀ ದಿನ ಕರ್ನಾಟಕದಲ್ಲಿ ಸಂಘ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರ ಒಂದು ವಿಚಾರ ಇಟ್ಕೊಂಡು ಇವತ್ತು ದಿನ ಪತ್ರಿಕೆ ವರದಿ ಮಾಡಬೇಕು ಅಂತ ರಾಜನಾಯಕರ ಆದೇಶ ಆಗಿದೆ ಹಾಗಾಗಿ ದಿನಾಂಕ ಹದಿನೈದು ಹದಿನಾರು ಹದಿನೇಳು ಸೋಮವಾರ ಮಂಗಳವಾರ ಬುಧವಾರ ಈ ಒಂದು ರಾಜ್ಯ ಮಟ್ಟದ ಒಂದು ಶಿಬಿರವನ್ನು ಬನ್ನರ್ಘಟ್ಟ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಆಗಿದೆ ಈಗಾಗಲೇ ಸುಮಾರು ಎಲ್ಲ ರಾಜ್ಯ ರಾಜ್ಯದ ನಮ್ಮ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇರುವಂಥ ಪದಾಧಿಕಾರಿಗಳು ವಿಭಾಗೀಯ ಪದಾಧಿಕಾರಿಗಳು ರಾಜ್ಯದ ಪದಾಧಿಕಾರಿಗಳು ಈ ಒಂದು ಅಧ್ಯಯನ ಶಿಬಿರಕ್ಕೆ ಭಾಗವಹಿಸ್ತಾ ಇದ್ದಾರೆ ಅದರಿಂದ ನಮ್ಮ ರಾಜ್ಯ ನಾಯಕರು ಮುನ್ ಮುನ್ನಾಳುತ್ವದಿಂದ ಈ ಒಂದು ಅಧ್ಯಯನ ಶಿಬಿರ ಹಮ್ಮಿಕೊಂಡಿದ್ದೀವಿ ಈಗಾಗಲೇ ನಾವು ವೇದಿಕೆ ಮೇಲಿರುವಂಥ ನಮ್ಮ ರಾಜ್ಯದ ನಾಯಕರುಗಳು ಹಾಗೂ ಜಿಲ್ಲಾ ನಾಯಕರುಗಳು ಹಾಗೂ ತಾಲೂಕು ನಾಯಕರುಗಳು ಈಗಾಗಲೇ ಹೆಚ್ಚೆಚ್ಚು ಈ ಶಿಬಿರದ ಬಗ್ಗೆ ತಮ್ಮ ಮುಂದೆ ವರದಿ ಮಂಡನೆ ಮಾಡಿದ್ದಾರೆ ಬಂಧುಗಳೇ ಏನು ಕರ್ನಾಟಕದಲ್ಲಿ ಸಂಘರ್ಷಿತೆ ಅಂಬೇಡ್ಕರ್ವಾದ ಅಂದರೆ ಕರ್ನಾಟಕದಲ್ಲಿ ಇತಿಹಾಸದಲ್ಲಿರುವಂಥ ಒಂದು ದಲಿತ ಸಂಘಟನೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಯಾಕಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಭದ್ರಾವತಿ ಭಾಗದಲ್ಲಿ ಮೊಟ್ಟ ಮೊದಲಿಗೆ ಎಪ್ಪತ್ತರ ಎಪ್ಪತ್ತರ ದಶಕದಲ್ಲಿ ಈ ಚಳುವಳಿಯನ್ನು ಕಡಿದಂಥ ಸಂಘಟನೆ ಅವರ ನಂತರ ಶ್ರೀಯುತ ಮಾವಳ್ಳಿ ಶಂಕರ್ಜಿ ಸಾಹೇಬರು ಈ ಒಂದು ಚಳುವಳಿನ ಇಡೀ ರಾಜ್ಯದ ಮಟ್ಟಿಗೆ ಸಕಾರವಾಗಿ ಇದನ್ನು ತಗೊಂಡು ಇದ್ದಾರೆ ಎಲ್ಲಿ ಸಮುದಾಯದ ಜನ ಶೋಷಣೆಗಳಿಗೆ ದೌರ್ಜನ್ಯಗಳಿಗೆ ಹಾಗೂ ಸರ್ಕಾರದ ಯೋಜನೆಗಳನ್ನ ಪಡೆಯೋದರಲ್ಲಿ ವಿಪುಲರ ವಿಪುಲರಾಗಿದ್ದಾರೆ ಅದರಿಂದ ನಮ್ಮ ಸಮುದಾಯದವರಿಗೆ ಸಂವಿಧಾನ ಅಡಿಯಲ್ಲಿರುವಂಥ ಸಿಕ್ಕು ಸಿಗುವಂಥ ಹಕ್ಕುಗಳನ್ನ ನ್ಯಾಯಗಳನ್ನ ಸರ್ಕಾರದ ಯೋಜನೆಗಳನ್ನ ಅವರಿಗೆ ಒದಗಿಸ್ಕೊಡಬೇಕು ಹಾಗಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಬರೆದಂಥ ಒಂದು ಸಂವಿಧಾನ ಅಡಿಯಲ್ಲಿ ಸ್ವಾಭಿಮಾನ ಸಮಾನತೆ ಹೋರಾಟ ಶಿಕ್ಷಣ ಅಂತ ಏನು ಒಂದು ಅಜೆಂಡಗಳನ್ನ ಇಟ್ಕೊಂಡಿದ್ದೀರಿ ಆ ಒಂದು ಮಾನದಂಡಗಳನ್ನ ಮಾರ್ಗದರ್ಶನದಲ್ಲಿ ನಮ್ಮ ಮಾವಳ್ಳಿ ಶಂಕರನವರ ನೇತೃತ್ವದಲ್ಲಿ ಸರ್ಕಾರದ ಮಟ್ಟಿಗೆ ಬಿ ಜೆ ಪಿ ಸರ್ಕಾರ ಆಗಿರ್ಬೋದು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಜೆ ಡಿ ಎಸ್ ಯಾವುದೇ ಸರ್ಕಾರಗಳು ಬಂದರೂ ಸರ್ಕಾರದ ಮಟ್ಟಿಗೆ ಹೋರಾಟ ಮಾಡಿ ನಮ್ಮ ದಲಿತ ಸಮುದಾಯದವರಿಗೆ ನ್ಯಾಯ ಕೊಡುವಂಥ ಕೆಲಸನ ನಿರಂತರವಾಗಿ ಮಾಡ್ಕೊಂಬರ್ತಾಯಿದ್ದಾರೆ ಈಗ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಅವರು ಸಮಸ್ಯೆಗಳನ್ನ ನಮ್ಮ ಸಮುದಾಯದ ಸಮಸ್ಯೆಗಳನ್ನ ಅವರು ಹಾಲನೆ ಪಾಲನೆ ಮಾಡಿಕೊಂಡು ಒಂದು ನಾಲ್ಕು ದಿನ ಬೆಂಗಳೂರು ನಗರದಲ್ಲಿದ್ದರೆ ಇನ್ನು ಉಳಿದಂಥ ದಿನ ನಾನಾ ರೀತಿ ಜಿಲ್ಲೆಗಳಲ್ಲಿ ಹೋರಾಟಗಳು ಸಮಾವೇಶಗಳು ಶಿಬಿರಗಳು ಅಂತ ಹಮ್ಮಿಕೊಂಡು ಅವರು ಸರಿಯಾದ ರೀತಿಯಲ್ಲಿ ಊಟವೂ ಮಾಡ್ತಾಯಿಲ್ಲ ನಿದ್ದೆನೂ ಮಾಡ್ತಾಯಿಲ್ಲ ಆರೋಗ್ಯದ ಕಡೆನೂ ಅವರು ಗಮನ ಹರಿಸ್ತಾಯಿಲ್ಲ ಆ ರೀತಿ ನಮ್ಮ ಸಮುದಾಯದ ಪರವಾಗಿ ಅವರು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಇದ್ದಾರೆ ಹಾಗಾಗಿ ಈ ಈ ದಿನ ಈ ಶಿಬಿರ ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದರೆ ಈಗ ಈಗಾಗಲೇ ನಮ್ಮ ನಾಯಕರು ಹೇಳಿದರು ಆರ್ ಎಸ್ ಎಸ್ಗೆ ನೂರು ವರ್ಷ ಡಿ ಎಸ್ ಎಸ್ಗೆ ಐವತ್ತು ವರ್ಷ ಅಂತ ನಿಜ ಅದು ಆರ್ ಎಸ್ ಎಸ್ ವರ್ಸಸ್ ಡಿ ಎಸ್ ಎಸ್ ಅಂತ ಒಂದು ಹೋರಾಟ ಇವತ್ತು ಬಂದ್ಬಿಟ್ಟಿದೆ ಯಾಕಂದರೆ ಇವತ್ತು ಜಾತಿ ಧರ್ಮಗಳ ಮೇಲೆ ಹೋರಾಟಗಳು ಮಾಡಿಕೊಂಡು ಸಮುದಾಯ ಸಮುದಾಯಗಳನ್ನು ಎತ್ತುಕಟ್ಟಿ ಅವರು ರಾಜಕೀಯ ಬೆಳೆ ಬೇಯಿಸ್ಕೊಡುವಂಥ ಇವತ್ತಿನ ಕಾಲಘಟ್ಟದಲ್ಲಿ ರಾಜಕೀಯ ಇವತ್ತು ಒಂದೊಂದು ಸಂಘ ಸಂಸ್ಥೆಗಳು ಒಂದೊಂದು ರಾಜಕೀಯ ಪಕ್ಷಕ್ಕೆ ಸೀಮಿತ ಆಗ್ಬಿಟ್ಟಿದೆ ಅದರಿಂದ ಇವತ್ತು ಬಾಬಾ ಸಾಹೇಬರು ಹೇಳ್ಕೊಟ್ಟಂಥದ್ದು ಹಾಗೂ ಮಾವಳಿ ಶಂಕರನವರು ಅವರ ಕನಸುಗಳು ಆಲೋ ಆಯೋಚ ಆಲೋಚನೆಗಳು ಏನಿದೆ ಹೋರಾಟದಿಂದ ಮಾತ್ರ ನಮ್ಮ ಹಕ್ಕು ಪಡೆಯಕ್ಕೆ ಸಾಧ್ಯ ಅದರಿಂದ ಯಾವುದೇ ರಾಜಕೀಯ ಪಕ್ಷಗಳಿಂದ ನಮ್ಮ ಹಕ್ಕನ್ನು ಸಿಗಲ್ಲ ಅದರಿಂದ ಬಾಬಾ ಸಾಹೇಬರು ಬರೆದಂಥ ಸಂವಿಧಾನ ಎಲ್ಲಿವರೆಗೂ ಇರುತ್ತೋ ಅಲ್ಲಿ ಗಂಟ ನಮ್ಮ ಹಕ್ಕನ್ನು ಪಡೆಯೋಕ್ಕೆ ಮಾತ್ರ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದರೆ ಆ ಒಂದು ಕಾರಣಕ್ಕೆ ಈ ದಿನ ಹದಿನೈದು ಹದಿನಾರು ಹದಿನೇಳು ಈ ಶಿಬಿರವನ್ನು ಒಂದು ಒಂದು ಮೂರು ದಿನ ಒಂದು ನಮಗೆ ಅವರಿಗೆ ಅರಿವು ಮೂಡಿಸುವಂಥದ್ದು ನಮ್ಮ ಸಮುದಾಯದ ಒಂದು ಕಾರ್ಯಕರ್ತಗಳೇ ಜನಗಳಿಗೆ ಅವರಿಗೆ ಅರಿವು ಮೂಡಿಸಿ ಒಂದು ನಾವು ಹೋರಾಟ ಚಳುವಳಿ ಇದ್ದರೆ ಮಾತ್ರ ನಮ್ಮ ಮಕ್ಕಳು ಪಡೆಯೋಕ್ಕಾಗೋದು ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ ಅನ್ನೋ ಒಂದು ತಿಳಿಸೋದಕ್ಕೋಸ್ಕರ ಈ ಒಂದು ಅಧ್ಯಯನ ಶಿಬಿರ ಮಾಡ ಏರ್ಪಾಟಾಗಿದೆ ಅದರಿಂದ ಈ ದಿನ ತಾವೆಲ್ಲರೂ ಈ ಒಂದು ಪತ್ರಿಕೆ ಮಾಧ್ಯಮದವರು ಬಂದಿದ್ದೀರಿ ನೀವು ಹೆಚ್ಚೆಚ್ಚು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನೀವು ಪ್ರಚಾರ ಮಾಡಬೇಕು ಈ ನಮ್ಮ ಇಡೀ ರಾಜ್ಯದಂತ ಇರುವಂಥ ಎಲ್ಲ ನಮ್ಮ ಶೋಷಿತ ಸಮುದಾಯದವ್ರಿಗೆ ನೀವು ತಿಳಿಸ್ಕೊಡ್ಬೇಕು ಅಂತ ಈ ಪತ್ರಿಕಾ ಮಾಧ್ಯಮದವ್ರಿಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಷ್ಟು ಹೇಳ್ತಾ ನನ್ನ ಮಾತುಗಳ್ ನೋಡೋದಕ್ಕೆ ತಾವೆಲ್ಲ ಅವಕಾಶ ಕೊಟ್ಟಂತ ನಮಗೆ ಎಲ್ರಿಗೂ ಹೊಂದಿಸ್ತಾ ನಾನು ಮಾತುಗಳು ಮುಗಿಸ್ತೀನಿ ಜೈ ಬಿಂಗ್